ಈಗಿನ ಬ್ಯಾಟ್ರಿಗಳೆಲ್ಲ ಸುಟ್ಟು ಸುಟ್ಟು ಹೋಗ್ತಾ ಇದಾವಲ್ಲ ಸರ್ ಕೆಲವೊಂದ್ರಲ್ಲಿ.
ಸರ್, ನೀವು ಸುಟ್ಟೋಗೋ ಭಯನೇ ಬೇಡ ನಿಮಗೆ. ಇದು ಗ್ರಾಫೈನ್ ಟೆಕ್ನಾಲಜಿಯಿಂದ ಮಾಡಿರೋದು ಇದು.
ಹ್ಮ್ ಹ್ಮ್
ನೋಡಿ, ಚಿಲ್ವಿ company number one company, graphene technology ತಂದವರೇ ಇವರೇ ಇದು.
ಹ್ಮ್ ಹ್ಮ್
ಸೊ ಇದು ಹೈ ಎಂಡ್ ಫೀಚರ್, ಇಡೀ ಕರ್ನಾಟಕದಲ್ಲೇ ಯಾರ ಹತ್ರನೂ ಇಲ್ಲದೆ ಇರೋ ಫೀಚರ್ಸ್ ಇದೆ ಇದರಲ್ಲಿ.
okay
ಸೊ ಮೊಬೈಲ್ನಲ್ಲಿ ನೋಡಿ, ಮೊಬೈಲ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ನ್ಯಾವಿಗೇಷನ್ ಹಾಕೊಂಡು ಹೋಗ್ಬೋದು. ನಿಮ್ಮ ಮೊಬೈಲ್ ಬ್ಲೂಟೂತ್ ಇಂದ ಇದು ಕನೆಕ್ಟ್ ಮಾಡಿ ಅದು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಜಸ್ಟ್ ಫಾರ್ಟಿ ಫೈವ್ ತೌಸಂಡ್ ಕೊಡ್ತಾ ಇದ್ದೀವಿ. ಇದರಲ್ಲಿ ರಿಮೋಟ್ ಎಲ್ಲ ಆನ್ ಮಾಡ್ಕೊಬೋದು.
okay okay okay
ಒಂದು ಎಲ್ಲ ಫುಲ್ ನಾನ್ ರಿಜಿಸ್ಟ್ರೇಷನ್, ಯಾವುದೇ ಥರ ಡಿ ಎಲ್ ಬೇಡ, ಯಾವುದೇ ರಿಜಿಸ್ಟ್ರೇಷನ್ ಬೇಡ, ಯಾವುದೇ ಥರ ಇನ್ಸೂರೆನ್ಸು ಬೇಕಾಗಿಲ್ಲ ನಿಮಗೆ. ಟಚ್ ಮಾಡಿದ್ರೆ ಸಹ ನಿಮ್ಗೆ ಸೌಂಡ್ ಬಂದ್ಬಿಡುತ್ತೆ ನಿಮಗೆ, ಸೈರನ್ ಆಗ್ಬಿಡುತ್ತೆ.
ಸೂಪರ್, ಸೈರನ್ ಆಗುತ್ತೆ.
ಆಮೇಲೆ ಫ್ರಂಟ್ ಅಲ್ಲಿ ಡಿಸ್ಕ್ ಬ್ರೇಕ್ ಬರುತ್ತೆ. ಸ್ಟಾರ್ಟ್ ಮಾಡಿದಾಗ ಯಾರಾದ್ರೂ ಮಗು ಕುತ್ಕೊಂಡಿರುತ್ತೆ, ಟಕ್ ಅಂತ ಎಕ್ಸಿಲೇಟರ್ ಕೊಟ್ಟಾಗ ಏನಾಗುತ್ತೆ, ಮುಂದ್ಗಡೆ ಹೊಟ್ಟೋಗುತ್ತೆ.
ಈ ಥರ ಸಡನ್ ಆಗಿ ಕೊಟ್ಟರೆ ಹೋಗಲ್ಲ.
ಸೊ ನಮ್ ಸಡನ್ ಕೊಟ್ಟರೆ ಮುಂದೆ ಹೊಟ್ಟೋಗುತ್ತೆ. ಸೊ ಈ ಅದನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ನಿಮ್ಗೆ ಯಾವುದೇ ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಎಕ್ಸಿಲೇಟರ್ ಏನೇ ತಿರ್ಗಿಸಿದ್ರು ಮುಂದೆ ಹೋಗೋದಿಲ್ಲ, ಇದು ಪಾರ್ಕಿಂಗ್ ಮೋಡ್ ಬಂದ್ಬಿಡುತ್ತೆ.
ಪಾರ್ಕಿಂಗ್ ಮಾಡ್ಕೊಟ್ಟಿದ್ದೀರಾ.
ಸೊ ಅಲ್ಲಿ ಇದು ಅಷ್ಟೇ, ಯಾವ ಥರ ಫ್ಲೆಕ್ಸಿಬಿಲಿಟಿ ನೋಡಿ ನಿಮಗೆ, ಇದು ಯಾವ ಥರ ಫ್ಲೆಕ್ಸಿಬಿಲಿಟಿ ಇದೆ ಅಂದ್ಬಿಟ್ಟು ನಿಮ್ಗೆ ಈ ಥರ ಯಾವ ಕಂಪ್ನಿಯಲ್ಲೂ ಕೊಡೋದಿಲ್ಲ ನಿಮಗೆ.
ಹ್ಮ್ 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 ಹ್ಮ್
ಸೊ ಯಾವುದೋ ಒಂದು ಹಳ್ಳದಲ್ಲಿ ಗಾಡಿ ನಿಲ್ಸ್ಕೊಂಡ್ಬಿಟ್ಟಿದ್ರೆ ಲೇಡೀಸ್ಗಳಿಗೆ ತೆಗಿಯೋಕ್ಕಾಗೋದಿಲ್ಲ. ಸೊ ಅಂಥ ಟೈಮಲ್ಲಿ ನೀವು ಈ ರಿವರ್ಸ್ ಫೀಚರ್ಸ್ನ ತಗೊಂಡು ಈ ಎಕ್ಸ್ಟ್ರಾ ಇಸ್ಕೊಬೋದು, ಯೂಸ್ ಮಾಡ್ಕೊಬೋದು.
ಯೂಸ್ ಮಾಡ್ಕೋಬೋದು.
ಹನ್ನೆರಡು ಇಂಚ್ ಟೈರ್ ಬಂದ್ಬಿಡ್ತಿದ್ರೆ ನಿಮಗೆ. ಸರ್, ಬಜಾಜ್ ಫೈನಾನ್ಸ್ ಕಡೆಯಿಂದ ನಿಮ್ಮ ಕಡೆ ಸಿಬಿಲ್ ಕೋಡ್ ಚೆನ್ನಾಗಿದ್ರೆ ನಿಮ್ಗೆ ಇ ಎಮ್ ಐ ಆಪ್ಷನ್ ಕೂಡ ಸಿಗತ್ತೆ ನಿಮಗೆ.
ಸೊ ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಎಂ ವಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಮತ್ತೊಂದು ಇ ವಿ ಸ್ಕೂಟರ್ ಹೊಸ ಶೋರೂಮ್ಗೆ ಬಂದಿದ್ದೀನಿ. ಅದೇ V cruise E V motors ಅಂತೇಳಿ. ಸೊ ಇವ್ರ ಹತ್ರ ತುಂಬ ವೆರೈಟಿ ಇ ವಿ ಸ್ಕೂಟರ್ಗಳು ಸಿಗ್ತವೆ. ಯಾರೆಲ್ಲ ಇ ವಿ ಸ್ಕೂಟರ್ನ ಬೈ ಮಾಡ್ಬೇಕಂತ ಇದ್ದೀರೋ ಅಂಥವ್ರಿಗೆ ಒಂದು ಹೊಸ ಶೋರೂಮ್ ಕೂಡ ನಿಮ್ಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಮಸ್ಕಾರ ಸರ್, ಹೇಗಿದ್ದೀರಾ?
ಸರ್ ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್.
ಮೊದಲನೇ ಸಾರಿ ನಿಮ್ಮ ಶೋರೂಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು ಸರ್.
ಏನು ಸ್ಪೆಷಲ್? ತುಂಬ ಇ ವಿ ಸ್ಕೂಟರ್ಗಳು ಮಾರ್ಕೆಟಲ್ಲಿದೆ, ನಾವೇ ನೂರಾರು ವಿಡಿಯೋ ಮಾಡಿಬಿಟ್ಟಿದ್ದೀವಿ.
ಓಕೆ ಓಕೆ ಸರ್, ನಮ್ಮಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಗಾಡಿ ಕೊಡ್ತಾ ಇದ್ದೀವಿ.
ಏನು ಸ್ಪೆಷಲ್ ನಿಮ್ಮಲ್ಲಿ? ಓಕೆ,
ಆಮೇಲೆ ಅತಿ ಕಡಿಮೆ ಬೆಲೆಯಲ್ಲಿ, ಯಾರಿಗೂ ಕೊಡಬಾರ್ದು ಅಂತ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಗಾಡಿನ ಕೊಡ್ತಾ ಇದ್ದೀವಿ ಸರ್.
ಅಂದರೆ ಏನು ಪ್ರೈಸಿಂಗ್ ಇದೆ ಕೊಡ್ತಾ ಇದ್ದೀರಾ?
ನಾವು ಜಸ್ಟ್ ಫಾರ್ಟಿ ಫೈವ್ ತೌಸಂಡಿಂದ ಒಳ್ಳೆ ಕ್ವಾಲಿಟಿ ಗಾಡಿ ಕೊಡ್ತಾ ಇದ್ದೀವಿ ನಿಮಗೆ.
ನಲವತ್ತೈದು ಸಾವಿರ ರೂಪಾಯಿ ಆಯ್ತಾ?
ನಲ್ವತ್ತೈದು ಸಾವಿರದಿಂದ ಜಸ್ಟ್ ಅರವತ್ತೈದು ಸಾವಿರಕ್ಕೆಲ್ಲ ನಿಮಗೆ ಟಚ್ ಸ್ಕ್ರೀನ್ ಸಿಕ್ಬಿಡುತ್ತೆ ನಿಮಗೆ.
ಓಕೆ ಓಕೆ,
ಇಡೀ ಎಲ್ಲೂ ಕರ್ನಾಟಕದಲ್ಲಿ ಯಾರೂ ಕೊಡೋದಿಲ್ಲ ಟಚ್ ಸ್ಕ್ರೀನ್ ಅರವತ್ತೈದು ಸಾವಿರ ರೂಪಾಯಿಗೆ.
ಎಷ್ಟು ಮಾಡಲ್ಸ್ ಇದೆ ನಿಮ್ಮ ಹತ್ರ ಟೋಟಲ್?
ಸರ್, ನಮ್ಮ ಹತ್ರ ಟೋಟಲ್ ನಾಲ್ಕು ಮಾಡಲ್ಸ್ ಇದೆ.
Okay,
so basic forty five ತೌಸಂಡಿಂದ sixty five thousand end ಆಗುತ್ತೆ. ಹೈಯರ್ ಎಂಡ್ ಮಾಡಲೇ ನಿಮಗೆ ಸಿಕ್ಸ್ಟಿ ಫೈವ್ ಎಂಡ್ ಆಗುತ್ತೆ ನಿಮಗೆ.
ಎಲ್ಲಿ ಬರುತ್ತೆ ನಿಮ್ಮ ಶೋರೂಮು?
ಸರ್, ನಮ್ಮ just Nagarbhavi second stage Ambedkar college ಇದೆ.
ಹ್ಞೂ,
ಅಂಬೇಡ್ಕರ್ ಕಾಲೇಜ್ ಮುದ್ದೇನಪಾಳ್ಯ ರೋಡು ಮುಂದೆ ಜಸ್ಟ್ ಸ್ವಲ್ಪ ಮುಂದೆ ಬಂದರೆ ಅಲ್ಲೊಂದು ಶಾಂತಿ ಸಾರ್ ಹೋಟ್ಲ್ ಇದೆ.
ಮುದ್ದಿನಪಾಳ್ಯ ರೋಡಲ್ಲಿ. ಹ್ಞೂ,
ಅಲ್ಲಿ ರೈಟ್ ತೊಗೊಂಡಿದ ತಕ್ಷಣ ನಮ್ಗೆ ಅಲ್ಲೇ ಸಿಗ ಅಲ್ಲೇ ಇದೆ.
ಇನ್ನು ಕನ್ಫ್ಯೂಸ್ ಆಯ್ತು ಅಂದರೆ ವಿಡಿಯೋದಲ್ಲಿ ನಂಬರ್ ಇದೆ, ನಂಬರಲ್ಲಿ ಹಾಯ್ ಅಂತ ಕಳಿಸಿ ವಾಟ್ಸಪ್ಪಲ್ಲಿ ಅವ್ರ ಲೊಕೇಶನ್ ಕೂಡ ಕಳಿಸ್ಕೊಡ್ತಾರೆ.
ಬಟ್ ಲೊಕೇಶನ್ ಕಳಿಸ್ಕೊಡ್ತೀವಿ.
ಇನ್ನು ಕೆಲವರಿಗೆ ಇತ್ತೀಚೆಗೆ ಇ ವಿ ಸ್ಕೂಟರ್ಸ್ಗಳು ಡೋರ್ ಡೆಲಿವರಿ ಅಂದರೆ ಈಗ ಹೆಂಗೆ ನಾವು ಪಾರ್ಸೆಲ್ ಕಳಿಸ್ತಾ ಇದ್ವೋ ಚಿಕ್ಕ ಪುಟ್ಟ ಐಟಮ್, ಅದೇ ಥರನೇ ಇ ವಿ ಸ್ಕೂಟರ್ಸ್ ಕೂಡ ಮನೆ ಮನೆಗೂ ಟ್ರಾನ್ಸ್ಪೋರ್ಟೇಷನ್ ಕಳಿಸೋ ವ್ಯವಸ್ಥೆ ಇದೆ ನಿಮ್ಮ ಕಡೆಯಿಂದ.
ಓಕೆ ಸರ್, ನಮ್ಮ ಕಡೆನೂ ವ್ಯವಸ್ಥೆ ಇದೆ. ಎಲ್ಲಿದ್ರು ನೀವು ಫೋನ್ ಮಾಡಿ, ಗಾಡಿ ಫೀಚರ್ಸ್ ಎಲ್ಲ ಕಳಿಸ್ಕೊಡ್ತೀವಿ.
ಹ್ಞೂ
ಸೊ ನೀವು ಗಾಡಿ ಕಲರ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ನಾವು ಇಲ್ಲಿಂದನೇ ಟ್ರೈನಲ್ಲಿ ಹಾಕಿ ಬುಕ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀವಿ.
ಹ್ಞೂ
ನೀವು ಅಲ್ಲಿ ಕಲೆಕ್ಟ್ ಮಾಡ್ಕೊಬೋದು ನೀವು.
ಆ ಥರನಾ?
ಹಾಂ
ಓಕೆ ಸರ್, ಹಾಗಾದರೆ ಟೋಟಲ್ ನಾಲ್ಕು ಮಾಡೆಲ್ ಇದೆ ಅಂತ ಹೇಳ್ತಾ ಇದ್ರೆ starting from forty five thousand.
ಹಾಂ ನಾಲ್ಕು ಮಾಡಲ್ಸ್ ಇದೆ sir. Forty five thousand ಅಷ್ಟೇ.
ಹಾಗಾದರೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡೋಣ ಸರ್.
ಓಕೆ ಸರ್. ಸ್ನೇಹಿತರೆ ನಮಸ್ಕಾರ.
ನಮ್ಮದು ವಿಕ್ರೋಸ್ ಇ ಮೋಟಾರ್ಸ್ ಅಂತ ಹೇಳ್ಬಿಟ್ಟು ಇದೆ, ನಾಗರಬಾವಿ ಸೆಕೆಂಡ್ ಸ್ಟೇಜಲ್ಲಿದೆ. ಸೊ ನಮ್ಮಲ್ಲಿ ಟೋಟಲ್ಲಿ ನಾಲ್ಕು ಮಾಡಲ್ ವೆಹಿಕಲ್ಸ್ ಇದೆ. ಎಲ್ಲ ಫುಲ್ ನಾನ್ ರಿಜಿಸ್ಟ್ರೇಷನ್, ಯಾವುದೇ ಥರ ಡಿ ಎಲ್ ಬೇಡ, ಯಾವುದೇ ರಿಜಿಸ್ಟ್ರೇಷನ್ ಬೇಡ, ಯಾವುದೇ ಥರ ಇನ್ಸೂರೆನ್ಸು ಬೇಕಾಗಿಲ್ಲ ನಿಮಗೆ. ಎಲ್ಲಿ ಬೇಕಾದ್ರೆ ತೊಗೊಂಡು ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಕಾಲೇಜ್ ಹುಡುಗರಿಗೆ ಡಿ ಎಲ್ ಬೇಕು ಅಂತ ಏನು ಇದಿಲ್ಲ, ನೀವು ಆರಾಮಾಗಿ ತೊಗೊಂಡು ಓಡಿಸ್ಕೊಬೋದಾಯ್ತು. ಸೊ ನಾವು ಈಗ ಗಾಡಿ ಬಗ್ಗೆ ತಿಳಿಯೋದಾದರೆ ನೋಡಿ, ಒಂದು
ಅಂದರೆ ಎಷ್ಟು ಮಾಡಲ್ಸ್ ಇದೆ ಸರ್ ನಿಮ್ಮ ಹತ್ರ ಇ ವಿ ವೆಟರ್?
ಸರ್ ನಮ್ಮ ಹತ್ರ ನಾಲ್ಕು ಮಾಡಲ್ಸ್ ಇದೆ.
ಹಾಂ ಹಾಂ
ನಾಲ್ಕು ಮಾಡಲ್ಸಲ್ಲಿ ಇದು ಬೇಸಿಕ್ ಮಾಡಲ್ಲು, ಬೇಸಿಕ್ ಮಾಡಲ್ಲು ಇದು.
ಬೇಸಿಕ್ ಮಾಡಲ್ಲು. ನೆಕ್ಸ್ಟು ಇದು ಬಿಟ್ಟರೆ
ಸೆಕೆಂಡ್ ಮಾಡಲ್ಲು ಇದು ಸ್ಪೋರ್ಟ್ಸ್ ಪ್ರೋ ಅಂದ್ಬಿಟ್ಟು.
ಸೆಕೆಂಡ್ ಮಾಡಲ್ಲು ಇಲ್ಲಿ ಅಂದರೆ ಅದು ಬಿಟ್ಟರೆ ನೆಕ್ಸ್ಟು ಸ್ವಲ್ಪ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ ಇದು.
ಹಾಂ, ಸೆಕೆಂಡ್ ಮಾಡಲ್ ಸ್ಪೋರ್ಟ್. ಹಾಂ, ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ, ಸ್ವಲ್ಪ ಹೈಯರ್ ಫೀಚರ್ಸ್ ಇದೆ.
ಇದು ಬಿಟ್ಟರೆ ನೆಕ್ಸ್ಟು ಓಕೆ
ನೆಕ್ಸ್ಟ್ ಥರ್ಡ್ ಮಾಡಲ್ ಬಂದ್ಬಿಟ್ಟು ಅರೇನಾ ಅಂದ್ಬಿಟ್ಟು, ಇದು ನಿಮಗೆ ತುಂಬ ಚೆನ್ನಾಗಿದೆ ಗಾಡಿ ವೆಹಿಕಲ್ಸು.
ಅರೆನಾ. ಓಕೆ, ಹ್ಞೂ ಇದು ಬಿಟ್ಟರೆ
ಇದು ಬಿಟ್ಟರೆ ಇದು ನಾಲ್ಕನೇ ಮಾಡಲ್, ಇದು ಫೋರ್ತ್ ಮಾಡಲ್ ಇದು. ಸೊ ಇದು ಹೈ ಎಂಡ್ ಫೀಚರ್, ಇಡೀ ಕರ್ನಾಟಕದಲ್ಲೇ ಯಾರ ಹತ್ರನೂ ಇಲ್ಲದೆ ಇರೋ ಫೀಚರ್ಸ್ ಇದೆ ಇದರಲ್ಲಿ.
ಓಕೆ
ಅದು ಎಸ್ಪೆಷಲಿ ನಾನ್ ರಿಜಿಸ್ಟ್ರೇಷನಲ್ಲಿ ಇದು ಕರ್ನಾಟಕದಲ್ಲಿ ಯಾರ ಹತ್ರನೂ ಸಿಗೋದಿಲ್ಲ, ಇದು ನಮ್ಮ ಹತ್ರ ಮಾತ್ರ ಸಿಗುತ್ತೆ.
ಸೂಪರ್. ಹ್ಞೂ
ಇದು ಏನು ಫೀಚರ್ಸ್ ಅಂದ್ಬಿಟ್ಟು ಕೊನೆಯಲ್ಲಿ ಹೇಳ್ತೀನಿ ನಾನು.
ಓಕೆ ಸರ್, ಹಾಗಾದರೆ ಬೇಸಿಕ್ ಮಾಡಲಿಂದನೇ ಎಕ್ಸ್ಪ್ಲೇನ್ ಮಾಡ್ತಾ ಬನ್ನಿ.
ಹಾಂ, ಓಕೆ ಸರ್.
ಈ ಮಾಡಲ್ ಹೆಸರೇನು ಸರ್ ಇದು?
ಸರ್ ಈ ಮಾಡಲ್ ಹೆಸರು ಎಲೈಟ್ ಅಂದ್ಬಿಟ್ಟು ಹೇಳ್ಬಿಟ್ಟು, ಇದ್ರಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅಂದ್ಬಿಟ್ರೆ, ಸೊ ಪೇಂಟಿಂಗಲ್ಲಿ ನಿಮಗೆ P U P U painting ಮಾಡಿರೋದು, ಹಂಗೆ ಮೆಟಾಲಿಕ್ ಫಿನಿಶ್ ಬರುತ್ತೆ ನಿಮಗೆ.
ಹಾಂ ಹಾಂ ಹ್ಞೂ ಓಕೆ.
ಮತ್ತು ಇಲ್ಲೆಲ್ಲ ನೋಡಿ ಡಿ ಎಲ್ ಆರ್ಗಳು ಬಂದ್ಬಿಡುತ್ತೆ ನಿಮಗೆ, ನಾಲ್ಕು ಎಲ್ಲ ಡಿ ಎಲ್ ಆರ್ ಲೈಟ್ಗಳು.
ಹ್ಞೂ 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 ಹ್ಞೂ
ಸೊ ನೀವು ಇಂಡಿಕೇಟ್ರು ಸಹ ಡಿ ಡಿ ಎಲ್ ಆರ್ ಲೈಟ್ಗಳು, ಈ ಕಡೆ ಇಂಡಿಕೇಟ್ರಲ್ಲೂ ಎಲ್ ಇ ಡಿ ಲೈಟ್ಗಳು.
ಹ್ಞೂ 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 ಹ್ಞೂ
ಆಮೇಲೆ ನೋಡಿ ಇದೆಲ್ಲ ಎಲ್ಲ ಡಿ ಎಲ್ ಆರ್ ಲೈಟ್ಗಳು ಬಂದ್ಬಿಡುತ್ತೆ. ಮತ್ತು ಎಲ್ ಇ ಡಿ ಲೈಟ್ಗಳು, ಮತ್ತು dim and dip L E D ಲೈಟ್ಗಳು.
Okay okay.
So body build ಬಂದ್ಬಿಟ್ಟು ಎ ಬಿ ಸಿ ಫೈಬರಿಂದ ಮಾಡಿರೋ ಪ್ಲಾಸ್ಟಿಕ್ ಇದು, ಓಕೆನಾ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಅಲ್ಲಿ ಇದು ಅಷ್ಟೇ, ಯಾವ ಥರ ಫ್ಲೆಕ್ಸಿಬಿಲಿಟಿ ನೋಡಿ ನಿಮಗೆ, ಇದು ಯಾವ ಥರ ಫ್ಲೆಕ್ಸಿಬಿಲಿಟಿ ಇದೆ ಅಂದ್ಬಿಟ್ಟು ನಿಮ್ಗೆ ಈ ಥರ ಯಾವ ಕಂಪ್ನಿಯಲ್ಲೂ ಕೊಡೋದಿಲ್ಲ ನಿಮಗೆ.
ಹ್ಞೂ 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 ಹ್ಞೂ
ಆಮೇಲೆ ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಬರುತ್ತೆ, ಡಿಸ್ಕ್ ಬ್ರೇಕ್ ಬಂದಿರುತ್ತೆ, ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಬಂದ್ಬಿಡುತ್ತೆ ನಿಮಗೆ.
ಹಾಂ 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 disc brake. Okay okay okay
ಆಮೇಲೆ ಬ್ಯಾಕ್ ಸೈಡಲ್ಲಿ ಡ್ರಮ್ ಬ್ರೇಕ್ ಬಂದ್ಬಿಡುತ್ತೆ ನಿಮಗೆ.
okay back ಸೈಡಲ್ಲಿ.
ಬ್ಯಾಕ್ ಸೈಡಲ್ಲಿ ಡ್ರಮ್ ಬ್ರೇಕ್ ಇದೆ. ಇದು ನೋಡಿ ಫ್ಲೆಕ್ಸಿಬಿಲಿಟಿ ನೋಡಿ ಹೆಂಗಿದೆ ಅಂತ, ಆ ಥರದ್ದು ನಿಮ್ಗೆ ಯಾವ ಥರ ಟಚ್ ಆದ್ರೂ ಸ್ವಲ್ಪ ಬೇಗ ಅಷ್ಟು ಬೇಗ ಹೊಡೆಯೋದಿಲ್ಲ ನಿಮಗೆ.
ಓಕೆ ಓಕೆ ನೆಕ್ಸ್ಟು ಸರ್ ಇನ್ನೇನು ಫೀಚರ್ಸ್ ಇದೆ ಬೇಸಿಕಲಿ?
ನಿಮಗೆ ನೆಕ್ಸ್ಟ್ ನಿಮಗೆ ಗಾಡಿ ಅಷ್ಟೇ, ಗಾಡಿನೂ ಅಷ್ಟೇ ಇಮಿಡಿಯೇಟಾಗಿ ನೀವು ಸ್ಟಾರ್ಟ್ ಮಾಡಿದಾಗ ಯಾರಾದರೂ ಮಗು ಗಿಗು ಕುತ್ಕೊಂಡಿರುತ್ತೆ, ಟಕ್ಕಂತ ಎಕ್ಸಿಲೇಟರ್ ಕೊಟ್ಟಾಗ ಏನಾಗುತ್ತೆ, ಮುಂದ್ಗಡೆ ಹೊಟ್ಟೋಗುತ್ತೆ.
ಹ್ಞೂ ಈ ಥರ ಸಡನ್ನಾಗಿ ಕೊಟ್ಟರೆ ಹೋಗಲ್ಲ,
ಸೊ ನಮ್ಮ ಸಡನ್ನಾಗಿ ಕೊಟ್ಟರೆ ಮುಂದೆ ಹೊಟ್ಟೋಗುತ್ತೆ. ಸೊ ಈ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಿಮ್ಗೆ ಯಾವುದೇ ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಎಕ್ಸಿಲೇಟರ್ ಏನೇ ತಿರ್ಗಿಸಿದ್ರು ಮುಂದೆ ಹೋಗೋದಿಲ್ಲ, ಇದು ಪಾರ್ಕಿಂಗ್ ಮೋಡ್ ಬಂದ್ಬಿಡುತ್ತೆ ನಿಮಗೆ.
ಪಾರ್ಕಿಂಗ್ ಮಾಡಿಕೊಟ್ಟಿದ್ದೀರಾ.
ಸೊ ಈ ಪಾರ್ಕಿಂಗ್ ಮೋಡ್ ರಿಮೂವ್ ಮಾಡಿದ ತಕ್ಷಣ ನಿಮಗೆ ತ್ರೀ ಟೈಪ್ಸ್ ಆಫ್ ಸ್ಪೀಡ್ ಸಿಗುತ್ತೆ ನಿಮಗೆ ಇದರಲ್ಲಿ.
ಹ್ಞೂ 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 ಓಕೆ ಓಕೆ
ಸೊ ನೋಡಿ, ಫಸ್ಟು ಒನ್ನು ಫಸ್ಟ್ ಒನ್ನಲ್ಲಿ ನಿಮಗೆ ಫೋರ್ಟೀನಲ್ಲಿ ಹೋಗುತ್ತೆ, ಸೆಕೆಂಡ್ಸ್ ಮೋಡಲ್ಲಿ ಹೋಗುತ್ತೆ.
ಹ್ಞೂ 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 ಓಕೆ
ಸೆಕೆಂಡ್ ಮೋಡಲ್ಲಿ ನಿಮಗೆ ಆಲ್ಮೋಸ್ಟ್ ನೈನ್ಟೀನ್ ಸ್ಪೀಡಲ್ಲಿ ಹೋಗುತ್ತೆ.
ಹ್ಞೂ
ಥರ್ಡ್ ಮೋಡಲ್ಲಿ ನಿಮಗೆ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಸ್ಪೀಡಲ್ಲಿ ಹೋಗುತ್ತೆ.
ಹ್ಞೂ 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 ನಾನ್ ರಿಜಿಸ್ಟರ್ಡ್ ವೆಹಿಕಲ್ ಆಗಿರೋದ್ರಿಂದ ಸ್ಪೀಡ್ ಸ್ವಲ್ಪ ಕಮ್ಮಿನೇ ಇರುತ್ತೆ ಇದು.
ಸೊ ನೆಕ್ಸ್ಟ್ ಫುಲ್ ನಾನ್ ರಿಜಿಸ್ಟ್ರೇಷನ್ ಟ್ವೆಂಟಿ ಫೈವ್ ಸ್ಪೀಡಲ್ಲಿ ಆರ್ ಕಮ್ಮಿನೇ ಇರುತ್ತೆ. ಆರ್ ಟಿ ಒ ಏನು ರೂಲ್ಸ್ ಪ್ರಕಾರ ಅದು ಇಟ್ಟಿದ್ದೀವಿ ನಾವು.
Okay next
so next ರಿವರ್ಸ್ ಫೀಚರ್ಸ್ ಇದೆ ಒಂದು.
ಓಕೆ.
ರಿವರ್ಸ್ ಫೀಚರ್ಸು, ಸೊ ಯಾವುದೋ ಒಂದು ಹಳ್ಳದಲ್ಲಿ ಹೋಗಿ ಗಾಡಿ ನಿಲ್ಸ್ಕೊಂಡ್ಬಿಟ್ಟಿದ್ರೆ ಲೇಡೀಸ್ಗಳಿಗೆ ತೆಗಿಯೋಕ್ಕಾಗೋದಿಲ್ಲ.
ಹ್ಞೂ
ಸೊ ಅಂಥ ಟೈಮಲ್ಲಿ ನೀವು ಈ ರಿವರ್ಸ್ ಫೀಚರ್ಸ್ನ ತೊಗೊಂಡು ಈ ಎಕ್ಸ್ಟ್ರಾ ಇಸ್ಕೊಬೋದು, ಯೂಸ್ ಮಾಡ್ಕೊಬೋದು.
ಯೂಸ್ ಮಾಡ್ಕೋಬೋದು. ಓಕೆ.
ಸೊ ನೆಕ್ಸ್ಟು ಗಾಡಿ ಸೇಫ್ಟಿ ಫೀಚರ್ಸ್ ಅಂತ ಬಂದಾಗ ನೋಡಿ, ರಿಮೋಟ್ ಲಾಕ್ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ರಿಮೋಟಲ್ಲೇ ಆನ್ ಮಾಡ್ಕೊಬೋದು ಒಂದು.
ಓಕೆ ಓಕೆ ಓಕೆ.
ನೆಕ್ಸ್ಟು ಸಪೋಸ್ ಯಾರಾದ್ರೂ ಗಾಡಿ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಅಲ್ಲಿ ನಿಲ್ಸಿರ್ತೀನಿ, ಏನೋ ಭಯ ಇರುತ್ತೆ ನಿಮಗೆ.
ಹಾಂ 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 ಹಾಂ
ಸೊ ಆ ಥರ ಭಯ ಅನ್ನೋದೇ ಬೇಡ ಈ ಗಾಡಿನಲ್ಲಿ ನಿಮಗೆ.
ಓಕೆ ಓಕೆ ಓಕೆ
ಸೊ ನೋಡಿ, ಒಂದ್ಸಲ ನಾವು ಲಾಕ್ ಮಾಡಿಬಿಟ್ರೆ ರಿಮೋಟಲ್ಲಿ, ಸೊ ಯಾರಾದರೂ ಬಂದು ಟಚ್ ಮಾಡಿದ್ರೆ ಸಹ ನಿಮಗೆ ಸೌಂಡ್ ಬಂದ್ಬಿಡುತ್ತೆ ನಿಮಗೆ, ಸೈರನ್ ಆಗ್ಬಿಡುತ್ತೆ.
ಹ್ಞೂ ಸೂಪರ್, ಸೈರನ್ ಆಗುತ್ತೆ.
ಸೊ ಇಲ್ಲ ಸೈರನ್ ಆಗಲಿ ನಾನು ಹಂಗೂ ತೊಗೊಂಡು ಹೋಗ್ಬಿಡ್ತೀನಿ ಅನ್ನಕ್ಕೆ ಹೋದಾಗ ಈ ವೀಲ್ ನೋಡಿ ಹಾಗೇ ಲಾಕ್ ಆಗ್ಬಿಡುತ್ತೆ ನಿಮಗೆ.
ಓಕೆ. ಹ್ಞೂ ಲಾಕ್ ಆಗ್ಬಿಡುತ್ತೆ.
ವೀಲ್ ವೀಲ್ ಲಾಕ್ ಆಗುತ್ತೆ, ವೀಲ್ ಮುಂದೆನೇ ಹೋಗೋದಿಲ್ಲ ನಿಮಗೆ.
ಸೂಪರ್.
ಸೊ ಇಂಥ ಫೀಚರ್ಸ್ ಇರೋದು.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಫೀಚರ್ಸ್ ಇರೋ ಗಾಡಿ ಬರೀ ಇವಾಗ ನಿಮಗೆ ಆಫರ್ ಪ್ರೈಸಲ್ಲಿ ಫಿಫ್ಟಿ ತೌಸಂಡ್ ಇರೋದು. ಯುಗಾದಿ ಆಫರ್ ಅಂದ್ಬಿಟ್ಟು ಈ ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದೀವಿ. ಸೊ ಕಸ್ಟಮರ್ ರೆಸ್ಪಾನ್ಸ್ ಜಾಸ್ತಿ ಇರೋದ್ರಿಂದ ಎಕ್ಸ್ಟೆಂಡ್ ಮಾಡಿ ಜಸ್ಟ್ ಫಾರ್ಟಿ ಫೈವ್ ತೌಸಂಡ್ ಕೊಡ್ತಾ ಇದ್ದೀವಿ ಇದರಲ್ಲಿ.
ನಲವತ್ತೈದು ಸಾವಿರ ರೂಪಾಯಿಗೆ ಇಲೈಟ್ ಅಲ್ವಾ ಸರ್?
ಅವರು ನಾಲ್ಕು ಸಾವಿರ ರೂಪಾಯಿಗೆ ಎಲೈಟ್ ಕೊಡ್ತಾ ಇದ್ದೀವಿ ಈ ಮಾಡಲು.
ಸೂಪರ್ ಸರ್. ಇದು ಡಿಟ್ಯಾಚಬಲ್ ಹೇಗೆ?
ಹಾಂ,
ಬ್ಯಾಟ್ರಿ ಎಲ್ಲ ರಿಮೂವ್ ಮಾಡ್ಬೋದಾ?
ರಿಮೂವ್ ಮಾಡೋಕ್ಕಾಗಲ್ಲ ಸರ್, ಅಟ್ಯಾಚ್ ಅಟ್ಯಾಚ್ ಇರುತ್ತೆ ಸರ್.
ಡೈರೆಕ್ಟಾಗಿ ಚಾರ್ಜ್ ಮಾಡ್ಬೇಕು. ಚಾರ್ಜಿಂಗ್ ಎಲ್ಲಿ ಕೊಟ್ಟಿದ್ದೀರಾ?
ಚಾರ್ಜಿಂಗ್ ಪಾಯಿಂಟ್ ಇಲ್ಲಿದೆ, ಇಲ್ಲಿ.
ಇಲ್ಲಿ ಕೊಟ್ಟಿದ್ದೀರಾ.
ಹಾಂ ನೋಡಿ,
ಕೈ ತೆಗಿರಿ. ನೋಡಿ, ಇಲ್ಲಿ ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. ನೋಡಿ, ಇಲ್ಲೇ charging point.
Charging point ಇದೆ.
ನಾರ್ಮಲ್ ಒಂದು ಮೊಬೈಲ್ ಚಾರ್ಜ್ ಮಾಡ್ತೀವಲ್ಲ, ಅದೇ ಕೆಪಾಸಿಟಿ ಸಾಕಾ ಇದಕ್ಕೆ?
ಅದು ನಾರ್ಮಲ್ ಮೊಬೈಲ್ ಫೈವ್ ಎಮ್ ಸಾಕು ಸರ್.
ಏನು ಎಕ್ಸ್ಟ್ರಾ ಬೇಕಾ?
ಮಾಮೂಲಿ ಏನು ನೀವು ಮೊಬೈಲ್ ಮಾಡ್ತೀರಾ ಅಷ್ಟೇ ಸಾಕು, ಗಾಡಿ ಕೊಡ್ತೀವಿ.
ಫೈವ್ ಎಮ್ ಸಾಕು. ಬರೀ ನಲವತ್ತೈದು ಸಾವಿರ ರೂಪಾಯಿಗೆ ಗಾಡಿ ಕೊಡ್ತಾ ಇದ್ದೀರಾ.
ಸೊ ನಾನು ಇಲ್ಲೆಲ್ಲ
ಎಷ್ಟಿದೆ ಕೆಪಾಸಿಟಿ? ಎಷ್ಟು ಎಳೆಯುತ್ತೆ ಇದು? ಇದು ವೆಯ್ಟ್ ವೆಯ್ಟ್ ಎಳೀತಕ್ಕಂಥ
ವೆಯ್ಟ್ ಒನ್ ಏಯ್ಟಿ ಕೆ ಜಿ ತನಕ ಇಳಿಯುತ್ತೆ ಸರ್ ಇದು.
ನೂರ ಎಂಬತ್ತು ಕೆ ಜಿ ಕೆಪಾಸಿಟಿ ಎಳೀತಕ್ಕಂಥದ್ದು ಇದು.
ನೂರ ಎಂಬತ್ತು ಕೆ ಜಿ ತನಕ ಇಳಿಬೋದು. ಹಾಂ, ನೂರ ಆಮೇಲೆ ಮೊಬೈಲ್ ಬೇಕಾದ್ರೆ ಚಾರ್ಜಿಂಗು ಮಾಡ್ಕೊಬೋದು ಇದರಲ್ಲಿ ನಿಮಗೆ.
ಸೂಪರ್. ಹಾಗೆ
ಆ ಫೀಚರ್ಸು ಸಹ ಕೊಟ್ಟಿದ್ದೀವಿ.
ಎಲ್ಲಿದೆ? ಹ್ಞೂ ಹ್ಞೂ
ಮೊಬೈಲ್ ಚಾರ್ಜಿಂಗ್ ಫೀಚರ್ಸು ಇದೆ ಇಲ್ಲಿ. ಎಲ್ಲ ನಾನು ಮರ್ತುಬಿಟ್ಟೆ ಹಾಕೋಕ್ಕೆ ಅಂದಾಗ ಇದೆಲ್ಲ ಹಾಕೊಂಡು ಆರಾಮಾಗಿ ಚಾರ್ಜಿಂಗ್ ಹೋಗ್ಬೋದು.
ಹ್ಞೂ ಹ್ಞೂ ಸೂಪರ್ ಸೂಪರ್ ಸೂಪರ್.
ಸೊ ಸ್ಪೇಸು ಅಷ್ಟೇ ನಿಮಗೆ ಒಂದು ಆರಾಮಾಗಿ ಹೋಗಿ ಒಂದು ಐದು ರೂಪಾಯಿ can water can ತರ್ಬೋದು ಇದ್ರಲ್ಲಿ ನಿಮಗೆ.
ಹ್ಞೂ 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 ನೋಡಿ,
ನಿಮಗೆ ನಿಮಗೆ ಡಿಕ್ಕಿ ಸ್ಪೇಸು, ಹಾಂ ಡಿಕ್ಕಿ ಸ್ಪೇಸ್ ನೋಡಿ, ಇದೆಲ್ಲ ಏನಾದರೂ ಆರಾಮಾಗಿ ಇಟ್ಕೊಂಡು ನೀವು ತೊಗೊಂಬರ್ಬೋದು.
ಡಿಕ್ಕಿ ಸ್ಪೇಸ್ ತೋರಿಸಿ.
ಯಾವುದೇ ನಿಮಗೆ ಕಷ್ಟ ಅನ್ನೋದು ಇರೋದಿಲ್ಲ ಇದರಲ್ಲಿ. ಸೊ ಏನಾದ್ರು ನಮಗೆ ಒಳಗಡೆ ಏನಾದ್ರು ಆಯಿತು ಅನ್ನೋ ಭಯ ಅನ್ನೋದು ಇಲ್ಲ. ಎಮ್ ಸಿ ಬಿ ಇದೆ ಇಲ್ಲಿ.
ಹ್ಞೂ ಹ್ಞೂ
ಸೊ ಎಮ್ ಸಿ ಬಿ ಇರೋದ್ರಿಂದ ಏನೇ ಫಾಲ್ಟ್ ಆದ್ರೂ ಟಕ್ ಅಂತ ಅದು ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ.
Okay okay okay.
So burning sensation ಇರೋದಿಲ್ಲ ನಿಮಗೆ.
ಹ್ಞೂ ಇದು ನಲವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ ಸರ್.
ಇದು ನಲವತ್ತೈದು ಸಾವಿರ ರೂಪಾಯಿಗೆ ಆಫರ್ ಪ್ರೈಸ್ ಸರ್.
ಮೈಲೇಜ್ ಎಷ್ಟು ಬರುತ್ತೆ ಇದು?
ಮೈಲೇಜ್ ಫಿಫ್ಟಿ ಬರುತ್ತೆ ನಿಮಗೆ.
ಐವತ್ತು ಕಿಲೋಮೀಟ್ರ್ ಒಂದು ಚಾರ್ಜಿಗೆ.
ಐವತ್ತು ಒಂದು ಚಾರ್ಜಿಗೆ ಐವತ್ತು ಕಿಲೋಮೀಟರ್ ಬರುತ್ತೆ ಸರ್.
ಎಷ್ಟು ಅವರ್ ಚಾರ್ಜ್ ಹಾಕಬೇಕು?
ಇದು ಇನಿಷಿಯಲ್ ಆಗಿ ನಿಮಗೆ ಫೈವ್ ಅವರ್ಸ್ ಹಾಕಿದ್ರೆ ಸಾಕು, ಐದು ಅವರ್ಸ್ ಹಾಕಿದ್ರೆ ಸಾಕು.
ಐದು ಐದು ಅವರು.
ಇಲ್ಲ ನನಗೆ ಜಾಸ್ತಿ ಲಾಂಗ್ ಹೋಗಬೇಕು, ನನಗೆ ಇನ್ನೂ ಬೇಕು ಮೈಲೇಜ್ ಒಂದು ಹಂಡ್ರೆಡ್ ಬೇಕು ಅಂದ್ರೆ ಅದೇನು ಲಿಥಿಯಂ ಅಯನ್ ಬ್ಯಾಟ್ರಿ ಬರುತ್ತೆ, ಅದನ್ನು ಬೇಕಾದ್ರೆ ನಾವು ಬ್ಯಾಟ್ರಿ ಇನ್ಕ್ರೀಸ್ ಮಾಡಿ ನಾವು ಹಾಕ್ಕೊಡ್ತೀವಿ ನಾವು.
ಓಕೆ ಓಕೆ. ಬ್ಯಾಟ್ರಿ ಇನ್ಕ್ರೀಸ್ ಮಾಡ್ಕೋಬೋದು. ಓಕೆ, ನಲವತ್ತೈದು ಸಾವಿರ ರೂಪಾಯಿ ಏನು ಕೊಟ್ಟು ತೊಗೊಂತೀರೋ ಐವತ್ತು ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಅದು ಮೈಲೇಜ್ ಬರುತ್ತೆ.
ನಾನ್ ರಿಜಿಸ್ಟ್ರೇಷನ್ ವೆಹಿಕಲ್, ನೂರ ಎಂಬತ್ತು ಕೆ ಜಿ ಎಳಿತಕ್ಕಂಥ ಕೆಪಾಸಿಟಿ ಉಳ್ಳುವಂಥ ಒಂದು ಇಲೈಟ್ ಮಾಡೆಲ್ ಅಲ್ವಾ ಸರ್?
ನಾನು ಹಾಂ ಇಲೈಟ್ ಮಾಡಲ್ ಹೌದು ಹೌದು.
ಇದ್ರದ್ದಾಯ್ತು.
ಇದು ಕ್ವಾಲಿಟಿ ಬಗ್ಗೆ ಯಾವುದೇ ಕಾಂಪ್ರಮೈಸ್ ಇಲ್ಲ, ಎಲ್ಲ ಎ ಬಿ ಸಿ ಪ್ಲಾಸ್ಟಿಕ್ನ ಮಾಡೋದು
ಓಕೆ, ಇದಾದ ನಂತರ ನೆಕ್ಸ್ಟ್ ಮಾಡಲ್ ಯಾವುದು?
ಸರ್. ಇಲ್ಲ ನಾನು ಸ್ವಲ್ಪ ಹೈಯರ್ ಎಂಡ್ ಫೀಚರ್ಸ್ ಬೇಕು, ನಾನು ಸ್ವಲ್ಪ ಹೈಯಾಗಿ ಹೋಗ್ಬೇಕು ಅಂತ ಹೇಳಿದಾಗ ಇದು ನಿಮಗೆ ಆಕ್ಟಿವಾ ಒನ್ ಟೆನ್ ಏನಿದೆಯೋ ಸ್ಪೋರ್ಟ್ಸ್ ಪ್ರೋ ಅಂತೇಳಿ ಇದು ಇದು ನೀವು ಆಕ್ಟಿವಾ ಮಾಡಲ್ ಹೆಂಗಿದೆ ಡಿಟ್ ಹಂಗೇ ಇರುತ್ತೆ ನಿಮಗೆ.
ಹಾಂ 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 ಓಕೆ.
ಹೋಂಡಾ ಆಕ್ಟಿವಾ ಥರನೇ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಹನ್ನೆರಡು ಇಂಚು ಟೈರ್ ಬಂದ್ಬಿಡ್ತಿದ್ರಲ್ಲಿ ನಿಮಗೆ.
ಹ್ಞೂ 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 ಹನ್ನೆರಡು ಇಂಚ್ ಟೈರು.
ಹಾಂ, ಟೈರ್ ಹನ್ನೆರಡು ಇಂಚ್ ಇರೋದ್ರಿಂದ ಕೆಳಗಡೆ ಯಾವುದೇ ಥರ ಹಂಪಲ್ ಆಗಲಿ ಇಲ್ಲ ಒಂದು ಹಳ್ಳದಲ್ಲಿದ್ದಾಗಲೂ ಟಚ್ ಆಗೋದಿಲ್ಲ ನಿಮಗೆ.
ಹ್ಞೂ
ಸೊ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸು ಸಿಗುತ್ತೆ ನಿಮ್ಗೆ, ಜಾಸ್ತಿ ಇರುತ್ತವೆ.
ಹ್ಞೂ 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 ಜಾಸ್ತಿ ಇರುತ್ತೆ. ಓಕೆ.
ಆಮೇಲೆ ಎರಡೂ ಕಡೆ ಡಿಸ್ಕ್ ಬ್ರೇಕ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಫ್ರಂಟ್ ಟು ಬ್ಯಾಕ್ ಎರಡು ಕಡೆ ಡಿಸ್ಕ್, ಎರಡು ಕಡೆ ಡಿಸ್ಕ್ ಇದೆ.
ಹಾಂ, ಫ್ರಂಟ್ ಬ್ಯಾಕ್ ಎರಡೂ ಕಡೆ ಡಿಸ್ಕ್ ಬ್ರೇಕ್ ಬಂದ್ಬಿಡುತ್ತೆ. ಹಾಂ, ಆ ಕಡೆ ಹಾಂ ಎರಡೂ ಕಡೆ ಡಿಸ್ಕ್ ಬ್ರೇಕ್ ಬಂದ್ಬಿಡುತ್ತೆ ಇದರಲ್ಲಿ.
ಸೊ ಆ ಕಡೆ ನೋಡ್ತಾ ಇರ್ಬೋದು. ಹ್ಞೂ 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 ಓಕೆ, ನೆಕ್ಸ್ಟು ಸರ್.
ಎರಡು ಕಡೆ ಡಿಸ್ಕ್ ಬ್ರೇಕ್. ಮತ್ತು ಫೀಚರ್ಸ್ ಎಲ್ಲ ನೋಡಿದಾಗ ಸೇಮ್ ನಿಮಗೆ ಮೈಲೇಜು ಸೆವೆಂಟಿ ಬಂದ್ಬಿಡ್ತಿದ್ದು.
ಇದು ಸೆವೆಂಟಿ ಬರುತ್ತೆ, ಅದು ಫಿಫ್ಟಿ ಬಂದರೆ ಇದು ಸೆವೆಂಟಿ.
ಇದು ಅದು ಫಿಫ್ಟಿ ಬಂದರೆ ಇದು ಮೈಲೇಜ್ ನಿಮಗೆ ಸೆವೆಂಟಿ ಬಂದ್ಬಿಡುತ್ತೆ ಮೈಲೇಜು.
ಓಕೆ.
ಓಕೆ, ನಿಮಗೆ ಡಿಕ್ಕಿ ಸ್ಪೇಸು ಸ್ವಲ್ಪ ದೊಡ್ಡದಾಗೇ ಇರುತ್ತೆ ಇದರಲ್ಲಿ
ಹ್ಞೂ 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 ಅದು ಕಂಪೇರ್ ಮಾಡಿದ್ರೆ ಇದು ದೊಡ್ಡದು.
ನೋಡಿ. ಅದು ಕಂಪೇರ್ ಮಾಡಿದಾಗ ಇದು ಡಿಕ್ಕಿ ಸ್ಪೇಸ್ ದೊಡ್ಡದಾಗಿರುತ್ತೆ.
ಓಕೆ,
ನೆಕ್ಸ್ಟ್ ಮಿಕ್ಕಿದ ಫೀಚರ್ಸ್ ಎಲ್ಲ ಸೇಮ್ ಇರುತ್ತೆ. ಅದೇನು ಗಾಡಿ ಅದೇ ಥರ ಗಾಡಿ ಏನಿದೆ ಅದೇ ಥರ ಇದ್ಬಿಡುತ್ತೆ ನಿಮಗೆ.
ಸೇಮ್ ಆ ಗಾಡೀಲಿ ಏನಿದೆಯೋ ಅದೇ ಥರನೇ ಸೇಮ್. ಇದರಲ್ಲೂ ಕೂಡ ರಿಮೋಟ್ start ಇದೆ, ಮತ್ತು ಯಾವುದೇ ರೀತಿ ಯಾರೇ ಸೈರನ್ ಕೂಡ ಇದೆ, ಯಾರನ್ನು ಕದಿಯೋಕ್ಕಾಗಲ್ಲ, ಅದು ಇದು ಲಾಕ್ ಸಿಸ್ಟಮು ಇದೆಲ್ಲ ಇದೆ.
Remote lock, remote lock, self start. ಹೌದೌದು, ಹಾಂ ಹೌದೌದು, ಫುಲ್ ಸೆಂಟ್ರಲ್ ಲಾಕಿಂಗ್ ಇದೆ.
ಬಟ್ ಏನಂದರೆ ಸ್ವಲ್ಪ ಆ್ಯಕ್ಟಿವ್ ಥರನೇ ಲುಕ್ ಕೊಟ್ಟಿದ್ದೀರಲ್ಲ ಸರ್ ಇದು ಫುಲ್ಲು.
ಹೌದು ಸರ್, ಫುಲ್ ಆಕ್ಟಿವ್ ಎಲ್ಲ ಈಗ ಆಕ್ಟಿವ್ ಲೈಕ್ ಮಾಡ್ತಾರಲ್ಲ
ಇದೆಷ್ಟು ಕೆಪಾಸಿಟಿ ಇಳಿತಕ್ಕಂಥದ್ದು?
ಸರ್. ಇದು ಟೂ ಟ್ವೆಂಟಿ ಕೆಪಾಸಿಟಿ ಎಳೆಯುತ್ತೆ ಸರ್. ಇದು ಇನ್ನೂರ ಇಪ್ಪತ್ತು ಕೆ ಜಿ ಎಳೆಯುತ್ತೆ ಸರ್.
ಇನ್ನೂರ ಎಂಬತ್ತು ಇನ್ನೂರ ಇಪ್ಪತ್ತು ಕೆ ಜಿ. ಓಕೆ, ಎಷ್ಟು ಅವರ್ ಚಾರ್ಜ್ ಹಾಕ್ಬೇಕಿದು?
ಇದು ನಿಮಗೆ ಲೆಡ್ ಆಸಿಡ್ ಬ್ಯಾಟ್ರಿಲಿ ಹಾಕೊಂಡ್ರೆ ನಿಮಗೆ ಸೆವೆನ್ ಟು ಏಯ್ಟ್ ಅವರ್ಸ್ ಆಗುತ್ತೆ.
ಹ್ಞೂ
ಸೊ ನಾನು ಲಿಥಿಯಂ ಅಯಮ್ ಅಯನ್ ಬೇಕು ನಂಗೆ ಬ್ಯಾಟ್ರಿ ಅಂತ ಹೇಳಿದಾಗ ಅದು ತ್ರೀ ಇಯರ್ಸ್ ವ್ಯಾರಂಟಿ ಇರುತ್ತೆ.
ಹ್ಞೂ ಎಷ್ಟು ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜ್ ನಿಮಗೆ ಅದು ಲಿಥಿಯಂ ಅಯನ್ ಆಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಕೋ ಮಾಡ್ಕೊಡ್ಬೋದು ನಮಗೆ.
ಹ್ಞೂ ಹ್ಞೂ
ಸೊ ಲೆಡ್ ಆಸಿಡ್ ಇದ್ದಾಗ ಸೆವೆಂಟಿ ಕಿಲೋಮೀಟರ್ಸ್ ಬರುತ್ತೆ. ಸೊ ಲಿಥಿಯಂ ಅಯನ್ ಬೇಕು ನನಗೆ ಬ್ಯಾಟ್ರಿ ಅಂದಾಗ ನಿಮ್ಗೆ ಎಷ್ಟು ಕಿಲೋಮೀಟ್ರ್ ಬೇಕೋ ಅದನ್ನು ಅಪ್ಗ್ರೇಡ್ ಮಾಡ್ಕೊಡ್ತೀವಿ ನಾವು ಲಿಥಿಯಂ ಹಾಕ್ಕೊಂಡು.
ಸೂಪರ್ ಸೂಪರ್.
ತ್ರೀ ಸೊ ಇದು ಸಿಕ್ಸ್ಟಿ ತೌಸಂಡ್ ಅಷ್ಟೇ ಇದು, ಅರವತ್ತು ಸಾವಿರ ಅಷ್ಟೇ, ಜಾಸ್ತಿ ನಲವತ್ತೈದು ಸಾವಿರ, ಅರವತ್ತು ಸಾವಿರ.
ಇದರ ಏನು ಪ್ರೈಸ್ ಇದು? ಅರವತ್ತು ಸಾವಿರ. ಅದು ನಲವತ್ತೈದು ಸಾವಿರ ಇಲೈಟು, ಇದು ಅರವತ್ತು ಸಾವಿರ. ಓಕೆ, ಸೂಪರ್. ಹಾಗೆ ಇದಾದ ನಂತರ next model sir,
Sir next ಮಾಡಲು ಇದೆ ಅಂದರೆ ಅರೇನಾ ಅಂದ್ಬಿಟ್ಟು, ಅರೇನಾ ಮಾಡಲು ನಿಮಗೆ ನಿಮಗೆ ಕಲರ್ ಡಿಸ್ಪ್ಲೇ ಬಂದ್ಬಿಡುತ್ತೆ, ಎಲ್ ಇ ಡಿ ಡಿಸ್ಪ್ಲೇ ಬಂದ್ಬಿಡುತ್ತೆ ಇದರಲ್ಲಿ.
ಅರೇನಾ. ಹ್ಞೂ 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 ಇದು ಕೂಡ ನಾನ್ ರಿಜಿಸ್ಟರ್ಡಾ?
ಇದು ನಾನ್ ರಿಜಿಸ್ಟ್ರೇಷನ್ ಬಂದ್ಬಿಡುತ್ತೆ.
ಹ್ಞೂ
ಸೊ ನಿಮಗೆ ಫ್ರಂಟ್ ವ್ಯೂ ನೋಡಿದ್ರೆ ತುಂಬ ಎಲ್ ಇ ಡಿ ಲೈಟ್ಗಳಿದಲ್ಲಿ
ಹ್ಞೂ ಹ್ಞೂ ಹ್ಞೂ
ನೋಡಿ, L E D full display.
super.
Night ಹಂಗೆ ಹೋಗ್ತಾ ಇದ್ರೆ ಹಂಗೆ ಒಳ್ಳೆ ಸ್ಪೋರ್ಟ್ಸ್ ಲುಕ್ ಕಾಣುತ್ತೆ ನಿಮ್ಮ ಗಾಡಿಗಳಿದು.
ಹ್ಞೂ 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 ಹ್ಞೂ
ಆಮೇಲೆ ಇದು ಬಿಲ್ಡ್ ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ, ಯಾವುದೇ ಥರ ಹೊಡೆಯೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಇದರಲ್ಲೂ ಅಷ್ಟೇ ನಿಮಗೆ ಎರಡೂ ಕಡೆ
ಫ್ರಂಟ್ ಟು ಬ್ಯಾಕ್ ಎರಡು ಕಡೆ ಡಿಸ್ಕ್ ಇಟ್ಟಿರ್ತೀರ.
ಎರಡು ಕಡೆ ಡಿಸ್ಕ್ ಬ್ರೇಕು ಪ್ಲಸ್ ಎರಡು ಕಡೆ ಟ್ವೆಲ್ ಇಂಚ್ ಬಂದ್ಬಿಡುತ್ತೆ ನಿಮಗೆ, twelve inch ಬಂದ್ಬಿಡುತ್ತೆ ನಿಮಗೆ.
Okay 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 okay.
ನಿಮಗೆ ಡಿಕ್ಕಿ ಸ್ಪೇಸ್ ನೋಡಿದ್ರೆ ತುಂಬ ದೊಡ್ಡದಾಗಿದೆ ಇದು, ಅದಕ್ಕಿಂತ ತುಂಬ ದೊಡ್ಡದಾಗಿದೆ ಇದರಲ್ಲಿ ನೋಡಿ.
ಅದಕ್ಕಿಂತ ದೊಡ್ಡದಾಗಿದೆ. ಓಹೋ ಹೋ, ದೊಡ್ಡ ಹೆಲ್ಮೆಟ್ ಎರಡಿಟ್ಟು ಇನ್ನೂ ಏನಾದರೂ ಇಟ್ಕೋಬೋದು.
ಇನ್ನೂ ಏನಾದ್ರು ಇಟ್ಕೊಬೋದು ಸರ್ ಇದರಲ್ಲಿ, ಒಂದು ಐವತ್ತು ಕೆ ಜಿ ಅಕ್ಕಿನೂ ತಂದು ಇಟ್ಕೊಬೋದು ಇದರಲ್ಲಿ, ಅಷ್ಟು ದೊಡ್ಡದಾಗಿದೆ ಇದು.
ಸೂಪರ್ ಸೂಪರ್.
ಇದು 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 ಫೀಚರ್ಸ್, ಇದು ಮೊಬೈಲ್ ಆಪ್ಷನ್ ಇರುತ್ತೆ ಇದರಲ್ಲಿ,
ಮತ್ತು ಬೇರೆ ಏನೇನು ಫೀಚರ್ಸ್ ಇದೆ ಇದರಲ್ಲಿ? ಹ್ಞೂ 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 ಮೊಬೈಲ್ ಆಪ್ಷನ್ಸು.
ಮೊಬೈಲ್ ಆಪ್ಷನ್ಸು. ಮತ್ತು ಒನ್ ಟು ತ್ರೀ ಸ್ಪೀಡು, ಆಮೇಲೆ ಪಾರ್ಕಿಂಗು. ಇದರಲ್ಲಿ ಏನು ಒಂದೊಂದು ಸ್ಪೆಷಲ್ ಫೀಚರ್ಸ್ ಅಂದರೆ, ಸಪೋಸ್ ಗಾಡಿ ಎಲ್ಲಾದ್ರು ನಿಲ್ಲಿಸಿದ್ರೆ ನೀವು ಕಾರಲ್ಲಿ ಹೆಂಗೆ ಇದು ಆಡ್ಕೊತೀರೋ ಆ ಥರ
Parking symbol.
Parking ಹಾಕೊಬೋದು ಗಾಡಿ.
Okay okay okay
parking ಇದ್ರೆ ನಾಲ್ಕು ಕಡೆ ಲೈಟ್ ಉರಿತಾ ಇರುತ್ತೆ.
okay
ಆಮೇಲೆ ರಿವರ್ಸ್ ಫೀಚರ್ಸ್ ಇರ್ತವೆ ಇದರಲ್ಲಿ. ಆಮೇಲೆ ಸಪೋಸ್ ಸೆಂಟ್ರಲ್ ಗಾಡಿ ಎಲ್ಲಾದರೂ ಕೆಟ್ಟೋಯ್ತು, ಗಾಡಿ ಮುಂದೆ ಹೋಗ್ತಾ ಇಲ್ಲ ಅಂದರೆ ಅದಕ್ಕೆ ಸ ಇಲ್ಲಿ ಇದು ಈ ಬಟನ್ ಪ್ರೆಸ್ ಮಾಡಿಕೊಂಡು ನಾವು ಎಕ್ಸಿಲೇಟರ್ ಕೊಟ್ಟಾಗ ಆಲ್ಮೋಸ್ಟ್ ಒಂದು ಎರಡು ಕಿಲೋಮೀಟರ್ ತನಕ ನೀವು ಗಾಡಿನ ತಳ್ಕೊಂಬ ಅದೇ ಬಂದ್ಬಿಡುತ್ತೆ ನಿಮಗೆ.
ಸೂಪರ್.
ಈ ಥರ ಫೀಚರ್ಸಲ್ಲಿ ಎಮರ್ಜೆನ್ಸಿಗೆ ಇದೆ ಇದು.
Emergency ಸೂಪರ್. ನೋಡಿ, ಇದು ಅರೆನಾ ಅಂತೇಳಿ.
ಹಾಂ, ಅರೇನ್ ಅಂತ ಹೇಳ್ಬಿಟ್ಟಿದ್ದು.
ಸೊ ಇದು ಎಷ್ಟು ಮೈಲೇಜ್ ಬರುತ್ತೆ ಸರ್?
ಸೊ ಇದನ್ನು ಸೆವೆಂಟಿ ಬರುತ್ತೆ. ಇಲ್ಲ ನನಗೆ ಸೆವೆಂಟಿ ಮೈಲೇಜ್ ಬರುತ್ತೆ ಇದು.
ಸೆವೆಂಟಿ. ಹಾಂ ಹಾಂ
ಇಲ್ಲ ಸೊ ನನಗೆ ಹಂಡ್ರೆಡ್ ಬೇಕು, ನನಗೆ ಏಯ್ಟಿ ಬೇಕು ಅಂದಾಗ
ಹ್ಞೂ ಹ್ಞೂ ಅದನ್ನು ಕೂಡ ಇನ್ಕ್ರೀಸ್ ಮಾಡ್ಕೋಬೋದು.
ಅದನ್ನು ಇನ್ಕ್ರೀಸ್ ಮಾಡಿ ನನಗೆ ಬ್ಯಾಟ್ರಿ ಹಾಕ್ಕೊಡ್ತೀವಿ ಅರೇನಲ್ಲಿ.
ಓಕೆ, ಅರೆನಾ ಅಂತೇಳಿ. ಸರ್, ಇದ್ರದ್ದೇನು ಪ್ರೈಸು?
ಸರ್ ಇದು ಸಿಕ್ಸ್ಟಿ ಫೈವ್ ತೌಸಂಡ್ ಇದು Sixty five thousand.
Sixty five thousand. So ಅಂದರೆ ಇದು ಫಾರ್ಟಿ ಫೈವ್ ತೌಸಂಡು.
ಹಾಂ,
ಅಲ್ಲಿರ್ತಕ್ಕಂಥ ಸ್ಪೋರ್ಟ್ಸ್ ಪ್ರೋ ಬಂದ್ಬಿಟ್ಟು ಅರವತ್ತು ಸಾವಿರ, ಇದು ಅರವತ್ತೈದು ಸಾವಿರ ಅಲ್ವಾ ಸರ್?
ಅರವತ್ತು ಸಾವಿರ. ಇದು ಅರವತ್ತೈದು ಸಾವಿರ ಇದು. ಹಾಂ, ಇದು ಅರವತ್ತೈದು ಸಾವಿರ ಜಸ್ಟ್ ಸಿಕ್ಸ್ಟಿ.
ಸೂಪರ್. ನೋಡಿ, ಅರೆನಾ ಬೇಕು, ಸ್ಪೋರ್ಟ್ಸ್ ಪ್ರೋ ಬೇಕು, ಇಲೈಟ್ ಬೇಕು, ಯಾವ್ದು ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಡಿಸ್ಪ್ಲೇ ಮೇಲೆ ಬರ್ತಕ್ಕಂಥ ನಂಬರ್ಗೆ. ನೋಡಿ, ಇದು ಅರೆನಾ, ಇದು ಇಲೈಟು. ಸೊ ಇದು ಬಂದ್ಬಿಟ್ಟು ಸ್ಪೋರ್ಟ್ಸ್ ಪ್ರೋ. ಸೊ ಇದಾದ ನಂತರ ಲಾಸ್ಟ್ ಫೋರ್ ಮಾಡಲಲ್ಲಿ ಒಂದು ಮಾಡಲ್ ಮಾತ್ರ ಬ್ಯಾಲೆನ್ಸ್ ಇದೆ.
ಹಾಂ, ಇದು ಬಂದು ಎಲ್ಲ ಸೇಮ್ ಫೀಚರ್ಸ್ ಇರುತ್ತೆ. ಬೇರೆ ಗಾಡಿಗಳಿಗೆ ಏನಿದೆ ಫೀಚರ್ಸ್ ಇದೆ, ಬಟ್ ಹೊಸ ಫೀಚರ್ಸ್ ಏನಂದರೆ ಇದು ಬಂದು ಟಚ್ ಸ್ಕ್ರೀನ್ ನಿಮಗೆ.
ಹ್ಞೂ ಹ್ಞೂ
ಸೊ ಮೊಬೈಲ್ನಲ್ಲಿ ನೋಡಿ, ಮೊಬೈಲ್ ಕಾಂಟ್ಯಾಕ್ಟ್ ಮಾಡಿಕೊಂಡು ನ್ಯಾವಿಗೇಷನ್ ಹಾಕೊಂಡು ಹೋಗ್ಬೋದು. ನಿಮ್ಮ ಮೊಬೈಲ್ ಬ್ಲೂಟೂತಿಂದ ಇದು ಕನೆಕ್ಟ್ ಮಾಡಿ ಅದು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಬೋದು, ನ್ಯಾವಿಗೇಷನ್ ಮಾಡಿಸ್ಕೊಬೋದು.
ಹ್ಞೂ ಹ್ಞೂ
ಇದು ಸ್ಪೆಷಲ್ ಫೀಚರ್ಸ್ ಇದರಲ್ಲಿ.
ಓಕೆ.
ಇದ್ರದ್ದು ಅಷ್ಟೇ ಬ್ಯಾ ಫ್ರಂಟು ಬ್ಯಾಕ್ ಎಲ್ಲ ಡಿಸ್ಕ್ ಬ್ರೇಕು ಟ್ವೆಲ್ ಇಂಚಸ್ ಬಂದ್ಬಿಡುತ್ತೆ.
ಹ್ಞೂ ಯಾವ ಮಾಡಲ್ ಅಂದ್ರಿ ಇದು?
ಸ್ಪೋರ್ಟ್ಸ್ ಪ್ರೋ ಪ್ಲಸ್ ಅಂತ ಇದು.
ಅದು ಸ್ಪೋರ್ಟ್ಸ್ ಪ್ರೋ ಆದರೆ ಇದು sports pro plus.
Plus sports pro plus model ಇದು.
Okay okay touch screen ಎಲ್ಲ ಬಂದಿದೆ ಇದರಲ್ಲಿ.
okay, ಹಾಂ, ಇದರಲ್ಲಿ touch screen special features sir ಇದರಲ್ಲಿ.
ಸೂಪರ್. ಇದ್ರದ್ದೆಲ್ಲ ಸೇಮ್ ಅಂದರೆ ಏನು ಆ್ಯಸ್ it is ಅವೆಲ್ಲ ನೋಡಿದ್ವು ಮೂರು ಮಾಡಲ್ಗಿಂತ ಟಾಪ್ ಇದು.
ಇದು ಜಾಸ್ತಿ ರೇ ಟಾಪ್ ಟಾಪ್ ಎಂಡ್ ಮಾಡಲು.
ಎಷ್ಟು ಮೈಲೇಜ್ ಬರುತ್ತೆ?
ಸೊ ಇದು ಸೆವೆಂಟಿ ಬರುತ್ತೆ ನಿಮಗೆ.
ಓಕೆ,
ಓಕೆ, ನಿಮಗೆ ಇಲ್ಲ ನನಗೆ ಇಲ್ಲಿ ಜಾಸ್ತಿ ಬೇಕು, ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ ಬೇಕು ಅಂದರೆ ಲಿಥಿಯಂ ಬ್ಯಾಟ್ರಿ ಹಾಕ್ಕೊಡ್ತೀವಿ. ಅದಕ್ಕೇನಿದೆ ಅದು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ.
ಸೂಪರ್. ಈಗ ಎಷ್ಟು ಪ್ರೈಸ್ ಇದು?
ಅಷ್ಟೇ. ಇದು ಸಿಕ್ಸ್ಟಿ ಫೈವ್ ತೌಸಂಡೇ ಕೊಡ್ತೀವಿ sir.
Sixty five thousand.
ಇದು ಜಸ್ಟ್ ಸಿಕ್ಸ್ಟಿ ಫೈವ್ ತೌಸಂಡ್ ಅಷ್ಟೇ ಇದು.
ಓಕೆ, ಹಾಗಾದರೆ ನಿಮ್ಮ ಹತ್ರ ನಲವತ್ತೈದು ಸಾವಿರ ರೂಪಾಯಿಂದ ಅರವತ್ತೈದು ಸಾವಿರ ರೂಪಾಯಿವರೆಗೂ ಇ ವಿ ಸ್ಕೂಟರ್ಸ್ ಇದೆ ಅಲ್ವಾ ಸರ್?
ಹಾಂ, ಇಷ್ಟು ಕ ಅರವತ್ತೈದು ಅಂದರೆ ಸಿಗ ಸಿಗತ್ತೆ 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 ಸರ್.
ಓಕೆ ಸರ್, ಇದೆಲ್ಲ ವಾರಂಟಿ ಗ್ಯಾರಂಟಿ ಸರ್ ಇವೆಲ್ಲ ಗಾಡಿಗಳು?
ಸರ್ ಇದು ಒನ್ ಇಯರ್ ಮೋಟ್ರ್ ವ್ಯಾರಂಟಿ ಇರುತ್ತೆ, ಕಂಟ್ರೋಲರ್ಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ.
ಹಾಂ,
ಲೆಡ್ ಆಸಿಡ್ ಬ್ಯಾಟ್ರಿ ಆದರೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಇಲ್ಲ ನಮ್ಗೆ ಲಿಥಿಯಂ ಅಯನ್ ಬ್ಯಾಟ್ರಿ ಹಾಕೊಂತೀನಿ ಅಂದರೆ ನಿಮ್ಗೆ ಲಿಥಿಯಂ ಅಯನ್ಗೆ ತ್ರೀ ಇಯರ್ಸ್ ವ್ಯಾರಂಟಿ ಇರುತ್ತೆ
ಓಕೆ. ಈಗ ಇವಕ್ಕೆಲ್ಲ
ಸರ್. ಅದಕ್ಕೂ ಅಷ್ಟೇ, ಎಲ್ಲ ಸೇಮ್. ಹಾಂ, ಮೋಟ್ರು ಕಂಟ್ರೋಲರ್ ಎಲ್ಲ ಒನ್ ಇಯರ್, ಬ್ಯಾಟ್ರಿ ಎಲ್ಲ ಒನ್ ಇಯರ್ ಇರುತ್ತೆ.
ಸೇಮ್ ವ್ಯಾರಂಟಿ?
ಸೊ ಇದು ಮತ್ತೆ ಏನಾದ್ರು ಸಣ್ಣ ಪುಟ್ಟ ಸ್ಪೇರ್ ಪಾರ್ಟ್ಸ್ ಏನಾದ್ರು ಹೋಯ್ತು ಅಂದರೆ ನೀವೆಲ್ಲ ಔಟ್ಸೈಡ್ ತೊಗೊಂಡೋಗಿರ್ತೀರಾ, ಸೊ ಅಲ್ಲೇ ಮೆಕ್ಯಾನಿಕ್ ಹತ್ರ ತೋರಿಸ್ಬೋದು.
ಓಕೆ. ಹ್ಞೂ ಹ್ಞೂ
ಮೆಕ್ಯಾನಿಕ್ ತೋರಿಸಿ ಇಂಥ ಸ್ಪೇರ್ಸ್ ಬೇಕು ಅಂದರೆ ನಾವು ಕ್ಲೀನಾಗಿ ಕಳಿಸ್ಕೊಟ್ಬಿಡ್ತೀವಿ ಸರ್.
ಸೂಪರ್. ನೋಡಿದ್ರಲ್ಲ, ಯಾರಿಗೆಲ್ಲ ಇ ವಿ ಸ್ಕೂಟರ್ ಬೇಕು, ನಲವತ್ತೈದು ಸಾವಿರ ರೂಪಾಯಿ ಇಲೈಟಿಂದ ಅಪ್ ಟು ಸಿಕ್ಸ್ಟಿ ಫೈವ್ ತೌಸಂಡ್ವರೆಗೂ ಇವ್ರ ಹತ್ರ ಇ ವಿ ಸ್ಕೂಟರ್ಗಳಿದೆ.
ಹಾಂ.
ಡಿಸ್ಪ್ಲೇ ಮೇಲೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು.